ಸ್ನೇಹಿತರೆ ನಮಸ್ತೆ, ಪ್ರತಿಧ್ವನಿಗೆ ಸ್ವಾಗತ. ಸಿಎಂ ಸಿದ್ದರಾಮಯ್ಯನವರು ಇದೀಗ ಜೆಡಿಎಸ್ ಕುರಿತು ಒಂದಷ್ಟು ಆ, ಗಂಭೀರವಾದಂತಹ ಮಾತುಗಳನ್ನ ಹೀಯಾಳಿಸುವಂತ ಮಾತಂತನಾದ್ರೂ ಅಂದ್ಕೊಳ್ಳಿ. ಸೊ ಹೇಳಿರುವಂತದ್ದು ಏನ್ ಹೇಳಿದ್ದಾರೆ ಅಂದ್ರೆ, ಇಲ್ಲಿ ಸಿಎಂ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ಜೆಡಿಎಸ್ ಈ ಒಂದು ರಾಜ್ಯದಲ್ಲಿ ತೀರಾ ನೆಲ ಕಚ್ಚುವಂತಹ ಪಕ್ಷವಾಗುತ್ತೆ, ಜೆಡಿಎಸ್ಗೆ ಎಲ್ ಭವಿಷ್ಯನೇ ಇಲ್ಲ ಎನ್ನುವಂತಹ ಮಾತುಗಳನ್ನ ಹೇಳಿದ್ದಾರೆ. ಜೆಡಿಎಸ್ ಬಣ್ಣ ಬಣ್ಣ ಬಣ್ಣದ ಮಾತುಗಳಿಗೆ ನೀವ್ಯಾರು ಭಯ ನೀವ್ಯಾರು ಮರಳಾಗ್ಬೇಡಿ ಎನ್ನುವಂತಹ ಮಾತುಗಳನ್ನ ಹೇಳಿದ್ದಾರೆ. ಜೊತೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಒಂದಷ್ಟು ಅಂಕಿ ಅಂಶ ಕೂಡ ಕೊಟ್ಟಿ ಜೆಡಿಎಸ್ ನ ಹಣೆ ಬರಹ ಏನಾಗಲಿದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ, ಆ ಅಪ್ಪ ಮಕ್ಕಳ ಪಕ್ಷ ಏನಾಗಲಿದೆ ಎನ್ನುವರ ಕುರಿತು ಕೂಡ ಮಾತನಾಡಿದ್ದಾರೆ. ನೋಡಿ, ನೂರ ಮೂವತ್ತ ಸ್ಥಾನ ಗೆದ್ದಂತಹ ನಾವು ಇನ್ನು ಜೆ ಡಿ ಎಸ್ಗೂ ನಮಗೂ ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. J D S J D S ಪಕ್ಷಕ್ಕೆ ಭವಿಷ್ಯನೇ ಇಲ್ಲ. ಒಂದ್ ಕಡೆ ಆ, ನೀ ಕುಮಾರ್ ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಕೈ ಕೊಟ್ಟಿರುವಂತದ್ದು, ಮತ್ತೊಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ನಾಯಕತ್ವವನ್ನೇ ಕಳೆದುಕೊಂಡು ಮೂರ್ ಮೂರ್ ಬಾರಿ ಆ, ಸೋಲನ್ನ ಅನುಭವಿಸಿರುವಂತಹ ಆ, ಒಬ್ಬ ಇನ್ನು ರಾಜಕೀಯದಲ್ಲಿ ಪಳಗದೆ ಇರುವಂತಹ ಒಬ್ಬ ಇನ್ನು ಯುವಕ. ಜೆ ಡಿ ಎಸ್ ಮುಂದೆ ದೊಡ್ಡ ಸವಾಲಿದೆ. ಜೆ ಡಿ ಎಸ್ ಅಷ್ಟು ಸುಲಭಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಗೆಲುವು ಸಾಧಿಸೋದಕ್ಕೆ ಆಗೋದೇ ಇಲ್ಲ. ನೋಡಿ, ಜೆ ಡಿ ಎಸ್ ನಲ್ಲಿ ನಾನಿದ್ದಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳುವಂತ ಮಾತುಗಳಿದು. ಎರಡ್ ಸಾವಿರದ ನಾಲ್ಕರಲ್ಲಿ ನಾನಿದ್ದಂತ ಸಂದರ್ಭದಲ್ಲಿ ಜೆ ಡಿ ಎಸ್ ಬರೋಬ್ಬರಿ ಐವತ್ತು ಸ್ಥಾನವನ್ನ ಗೆದ್ದಿತ್ತು. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಎಷ್ಟು ಸ್ಥಾನ ಗೆದ್ರು? ಕೇವಲ ಹದಿನೆಂಟು ಸ್ಥಾನಕ್ಕೆ ಅವರು ತೃಪ್ತಿ ಪಟ್ಕೊಳ್ಬೇಕಾಯಿತು. ಈ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇನ್ನೂ ಕೂಡ ಕುಸಿಯುತ್ತೆ, ಜೆ ಡಿ ಎಸ್ಗೆ ರಾಜ್ಯದಲ್ಲಿ ಭವಿಷ್ಯವೇ ಇಲ್ಲ ಎನ್ನುವಂತ ಮಾತುಗಳನ್ನ ಕೂಡ ಇಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿರುವಂತದ್ದು. ಆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಹೊತ್ತಿಗೆ ಜೆ ಡಿ ಎಸ್ ಈ ರಾಜ್ಯದಲ್ಲಿ ಆ, ಸಂಪೂರ್ಣವಾಗಿ ಕುಸಿಯುತ್ತೆ, ಅವರ ಸಂಖ್ಯಾಬಲ ಕೂಡ ಕುಸಿಯುತ್ತೆ, ಜೆ ಡಿ ಎಸ್ಗೆ ಈ ರಾಜ್ಯದಲ್ಲಿ ಭವಿಷ್ಯ ಇಲ್ಲ ಎನ್ನುವಂತಹ ಮಾತುಗಳನ್ನ ಸಿಎಂ ಸಿದ್ದರಾಮಯ್ಯನವರು, ಅದೇ ಜೆ ಡಿ ಎಸ್ ಪಕ್ಷದಿಂದ ಬಂದಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರು. ಇಲ್ಲ ಒಂದ್ ಕಡೆ ಜೆ ಡಿ ಎಸ್ ನೋಡಿ ಸ್ನೇಹಿತರೆ, ಪದೇ ಪದೇ ಫಿನಿಕ್ಸ್ ನಂತೆ ಯಾವಾಗ ಜೆ ಡಿ ಎಸ್ ಮುಗೀತೋ ಇದ್ರ ಕತೆ ಅಂತ ಹೇಳಿದಾಗ ಹೇಳಿದಂತ ಸಂದರ್ಭದಲ್ಲೆಲ್ಲ ಜೆ ಡಿ ಎಸ್ ಫಿನಿಕ್ಸ್ ನಂತೆ ಎದ್ದು ಬಂದಿದೆ, ಅದರಲ್ಲಿ ಆಶ್ಚರ್ಯ ಪಡೆಯುವಂತಿಲ್ಲ. ಇದೀಗ ನೀ ಒಂದ್ ಕಡೆ ಕುಮಾರಸ್ವಾಮಿ ಅವ್ರಿಗೆ ಆರೋಗ್ಯ ಕೈ ಕೆಟ್ಟಿದ್ರು ಕೂಡ, ಕೈ ಕೊಟ್ಟಿದ್ರು ಕೂಡ, ಎಲ್ಲೋ ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಇಡೀ ರಾಜ್ಯ ಜನತಾ ಜನರೊಂದಿಗೆ ಜನತಾದಳ ಒಂದು ಅಭಿಯಾನದೊಂದಿಗೆ ಇಡೀ ರಾಜ್ಯದ ಜನತೆಯನ್ನ ಕನೆಕ್ಟ್ ಆಗ್ತಾ ಇರುವಂತದ್ದು ಆತನ ಬುದ್ಧಿವಂತೆ ಬುದ್ಧಿವಂತಿಕೆ ಅಂತ ಹೇಳ್ಬೋದು, ಅಥವಾ ರಕ್ತಗತವಾಗಿ ನಿಖಿಲ್ ಕುಮಾರಸ್ವಾಮಿಗೆ ಬಂದಿರುವಂತಹ ಆ ಒಂದು ರಾಜಕೀಯದ ಆ ಒಂದು ದಾಳ ಅಥವಾ ಪಟುಗಳು ಅಂತ ಹೇಳ್ಬೋದು, ಅಥವಾ ಅಥವಾ ರಾಜಕೀಯದ ಆಟಗಳು ಅಂತ ಹೇಳ್ಬೋದು. ನಿಖಿಲ್ ಕುಮಾರಸ್ವಾಮಿ ಏನ್ ಕರಗತ ಮಾಡ್ಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಜೆ ಡಿ ಎಸ್ ನಲ್ಲಿ ಎರಡ್ ಸಾವಿರದ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದಾಗೆ ಜೆ ಡಿ ಎಸ್ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆವರೆಗೂ ಎಷ್ಟೆಲ್ಲ ಅಂಕಿಗಳನ್ನ ಗೆಲ್ಸ್ಕೊ ಗಳಿಸ್ಕೊಳ್ತಾ ಬಂತು, ಎಷ್ಟೆಲ್ಲ ಎಷ್ಟು ಸೀಟ್ ಗಳಿಸ್ಕೊಳ್ತಾ ಬಂತು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟರ ಹೊತ್ತಿಗೆ ಜೆ ಡಿ ಎಸ್ ಕತೆ ಏನಾಗಲಿದೆ ಅನ್ನೋದನ್ನ ಅಂಕಿ ಅಂಶ ಸಮೇತ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತೀವಿ. ಎರಡ್ ಸಾವಿರದ ಇಪ್ಪ ಎರಡ್ ಸಾವಿರದ ನಾಲ್ಕರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಜೆ ಡಿ ಎಸ್ ಎರಡ್ ಸಾವಿರದ ನಾಲ್ಕರಲ್ಲಿ ಗೆದ್ದ ಹಾಗೆ ಗೆದ್ದಂತ ಪಕ್ಷ ಗೆದ್ದಂತ ಸೀಟ್ಗಳು ಎಷ್ಟು ಅಂತ ನೋಡೋದಾದ್ರೆ ಕಾಂಗ್ರೆಸ್ ಅರವತ್ತ ನಾಲ್ಕು ಸೀಟ್ ಗೆದ್ರೆ, ಅದು ಇವತ್ತು ಇಷ್ಟು ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರು ಕೂಡ ನೋಡಿ ಎರಡ್ ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಅಂತಹ ಒಂದು ದೊಡ್ಡ ನ್ಯಾಷನಲ್ ಪಾರ್ಟಿನೇ ಕೇವಲ ಅರವತ್ತ ನಾಲ್ಕು ಅರವತ್ತೈದು ಸ್ಥಾನಗಳನ್ನಷ್ಟೇ ಗಳಿಸ್ಕೊಳ್ಳೋದಕ್ಕೆ ಶಕ್ತವಾಗಿತ್ತು. ಬಿಜೆಪಿ ಎಪ್ಪತ್ತೊಂಬತ್ತು ಸ್ಥಾನವನ್ನ ಅವತ್ತಿಗೆ ಗಳಿಸ್ಕೊಂಡಿತ್ತು. ಜೆ ಡಿ ಎಸ್ ನೋಡಿ ಒಂದು ಪ್ರಾದೇಶಿಕ ಪಕ್ಷ ಬರೋಬ್ಬರಿ ಐವತ್ತ ಎಂಟು ಸ್ಥಾನವನ್ನ ಐವತ್ತೆಂಟು ಸೀಟ್ಗಳನ್ನ ಹೊಡೆಯುವ ಮೂಲಕ ಜೆ ಡಿ ಎಸ್ ಕೂಡ ನಾವು ಇದ್ದೀವಿ ಪ್ರಬಲವಾಗಿ ಅಂತೇಳಿ ಸೊ ತೋರಿಸ್ಕೊಟ್ಟಿತ್ತು. ಅದಾದ ನಂತರ ಎರಡ್ ಸಾವಿರದ ಎಂಟರಲ್ಲಿ ಸೊ ಎರಡ್ ಸಾವಿರದ ಎಂಟರ ಕರ್ನಾಟಕ ವಿಧಾನಸಭೆ ಚುನಾವಣೆಯಲ್ಲಿ J D S Congress BJP ಎಷ್ಟೆಲ್ಲ ಸೀಟ್ಗಳನ್ನ ಗಳಿಸ್ಕೊಂಡಿದ್ರು ಅನ್ನೋದನ್ನ ಗಳಿಸ್ಕೊಂಡಿದ್ವು ಅನ್ನೋದನ್ನ ನೋಡೋದಾದ್ರೆ ಬಿಜೆಪಿ ಎರಡ್ ಸಾವಿರದ ಎಂಟರಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಬರೋಬ್ಬರಿ ಬಿಜೆಪಿ ಗಳಿಸ್ಕೊಂಡಂತ ಸಂಖ್ಯೆ ನೂರ ಹತ್ತು ಸೀಟ್ಗಳನ್ನ ಬಿಜೆಪಿ ತನ್ನದ ತನ್ನ ತೆಕ್ಕೆಗೆ ತೆಗೆದುಕೊಂಡಿರುತ್ತೆ. ಆಗ ಮೋದಿಯ ಅಲೆ ಕೂಡ ಒಂದಷ್ಟು ಈ ಒಂದು ಸಂದರ್ಭದಲ್ಲಿ ವರ್ಕೌಟ್ ಆಯ್ತು ಅಂತ ಹೇಳಿದ್ರು ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಎರಡ್ ಸಾವಿರ ಎರಡ್ ಸಾವಿರದ ಎಂಟರ ಚುನಾವಣೆಯಲ್ಲಿ ಬರೋಬ್ಬರಿ ಬಿಜೆಪಿ ನೂರ ಹತ್ತು ಸ್ಥಾನಗಳನ್ನ ಗಳಿಸ್ಕೊಳ್ಳುತ್ತೆ. ಇನ್ನು ನಾ ಇನ್ನು ಕಾಂಗ್ರೆಸ್ ಪಕ್ಷ ಎಂಬತ್ತು ಸೀಟ್ಗಳಿಗಷ್ಟೇ ತೃಪ್ತಿ ಪಟ್ಕೊಳ್ಬೇಕಾಗುತ್ತೆ. ಇನ್ನು ಜೆ ಡಿ ಎಸ್ ಬರೋಬ್ಬರಿ ಏಕ್ದಮ್ ಇಪ್ಪತ್ತ ಎಂಟು ಸ್ಥಾನಕ್ಕೆ ಅಲ್ಲಿ ಕುಸಿಯುತ್ತೆ ಅಂತ ಹೇಳ್ಬೋದು. ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಎಂಟರ ಚುನಾವಣೆ ನೋಡಿದಾಗ ಇಲ್ಲಿ ಜೆ ಡಿ ಎಸ್ ನಲ್ಲಿ ನಾಯಕತ್ವದ ಒಂದಷ್ಟು ಕೊರತೆ ಇದ್ದು ಕಾಣ್ತಾ ಕಾಣ್ತಾ ಇತ್ತು. ಎರಡ್ ಸಾವಿರದ ಸಿದೇ ಸಿದ್ದರಾಮಯ್ಯನವರು ಹೇಳಿದಂತ ಸಂದ ಹೇಳ್ದ ಹಾಗೆ ನಾನಿದ್ದಂಥ ಸಂದರ್ಭದಲ್ಲಿ ಐವತ್ತೆಂಟು ಸೀಟ್ ಗೆದ್ದಿದ್ದು, ಅದಾದ ನಂತರ ಜೆ ಡಿ ಎಸ್ ಟೋಟಲಿ ಕುಸಿತಾ ಬಂತು ಅಂತ ಹೇಳಿ ಹೇಳಿರುವಂತ ಮಾತಿಲ್ಲಿ ಹೌದು ಅಂತ ಒಪ್ಕೊಳ್ಳೋದಕ್ಕೆ ಅಂಕಿ ಅಂಶ ಹೇಳುತ್ತೆ. ಜೆ ಡಿ ಎಸ್ ಗಳಿಸ್ಕೊಂಡಂತ ಎರಡ್ ಸಾವಿರದ ಎಂಟರಲ್ಲಿ ಕೇವಲ ಇಪ್ಪತ್ತೆಂಟು ಸ್ಥಾನಗಳಿಗಷ್ಟೇ ತೃಪ್ತಿ ಪಟ್ಕೊಳ್ಬೇಕಾಗುತ್ತೆ. ಇನ್ನು ಮುಂದಿನ ಚುನಾವಣೆಯಲ್ಲಿ J D S Congress BJP ಎಷ್ಟೆಲ್ಲ ಸೀಟ್ಗಳನ್ನ ಗಳಿಸ್ಕೊಂಡ್ರು ಅನ್ನೋದನ್ನ ನೋಡೋದಾದ್ರೆ ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಬಿಜೆಪಿ ನೋಡಿ, ಇಲ್ಲಿ ಬಿಜೆಪಿ ಎರಡ್ ಸಾವಿರದ ಎಂಟರಲ್ಲಿ ನೂರ ಹತ್ತು ಸ್ಥಾನ ಗಳಿಸ್ಕೊಂಡ್ರೆ ಇಲ್ಲಿ ಬರೋಬ್ಬರಿ ಎರಡ್ ಸಾವಿರದ ಹದಿಮೂರರ ಚುನಾವಣೆ ಹೊತ್ತಿಗೆ ಬಿಜೆಪಿ ಕೇವಲ ನಲವತ್ತಕ್ಕೆ ಕುಸಿಯುತ್ತೆ, ನಲವತ್ತು ಸೀಟಿಗೆ ಅಷ್ಟೇ ತೃಪ್ತಿ ಪಟ್ಕೊಳ್ಬೇಕಾಗುತ್ತೆ. ಕಾಂಗ್ರೆಸ್ ನೂರ ಇಪ್ಪತ್ತ ಎರಡು ಸೀಟ್ಗಳನ್ನ ಗೆಲ್ಲುವ ಮೂಲಕ ಅತಿ ದೊಡ್ಡ ಪಕ್ಷವಾಗಿ ಇಲ್ಲಿ ಹೊರಹೊಮ್ಮುತ್ತೆ. ಜೆ ಡಿ ಎಸ್ ನಲವತ್ತು ಸೀಟ್ಗಳಿಗೆ ಸೊ ತೃಪ್ತಿ ಪಟ್ಕೊಳ್ಬೇಕಾಗುತ್ತೆ. ಇಲ್ಲಿ ಜೆ ಡಿ ಎಸ್ ಹಂಗ್ ನೋಡಿದ್ರೆ ಎರಡ್ ಸಾವಿರದ ಎಂಟರ ಚುನಾವಣೆಗಿಂತ ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಜೆ ಡಿ ಎಸ್ ಬೆಟರ್ ಅಂತ ಹೇಳ್ಬೋದು. ಇನ್ನು ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಈ ಮೂರು ಪಕ್ಷಗಳು ಗಳಿಸ್ಕೊಂಡಂತ ಒಟ್ಟು ಸೀಟಿನ ಸಂಖ್ಯೆ ಎಷ್ಟು ಅನ್ನೋದನ್ನ ನೋಡೋದಾದ್ರೆ ಇನ್ನೂರ ಇಪ್ಪತ್ತ ನಾಲ್ಕು ಆ ಕ್ಷೇತ್ರಗಳ ಪೈಕಿ ಬಿಜೆಪಿ ಗಳಿಸ್ಕೊಂಡಂತ. ಇನ್ನು ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ನೋಡೋದಾದ್ರೆ ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ಎಷ್ಟು ಸಂಖ್ಯೆಗಳನ್ನ ಎಷ್ಟು ಸೀಟ್ ಸೀಟ್ಗಳನ್ನ ತನ್ನದಾಗಿಸ್ಕೊಂಡ್ರು ಅನ್ನೋದನ್ನ ನೋಡಿದ್ರೆ ಬಿಜೆಪಿ ಬರೋಬ್ಬರಿ ನೂರ ನಾಲ್ಕು ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ನೂರ ನಾಲ್ಕು ಸೀಟುಗಳನ್ನ ಗೆಲ್ಲುವ ಮೂಲಕ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಕಾಂಗ್ರೆಸ್ ಕೇವಲ ಎಂಬತ್ತು ಸೀಟ್ಗೆ ತೃಪ್ತಿ ಪಟ್ಕೊಳ್ಬೇಕಾಗುತ್ತೆ. ಇನ್ನು ಜೆ ಡಿ ಎಸ್ ಯಥಾವತ್ ಹಾಗೆ ಕುಸಿತ ಸಂಖ್ಯೆ ಹೀಗೆ ಆ ಏರುಪೇರು ಆಗ್ತಲೇ ಬರ್ತಾ ಇರುತ್ತೆ, ಇಪ್ಪತ್ತ ಏಳು ಸೀಟ್ಗಳಿಗಷ್ಟೇ. ಸೊ ಇಲ್ಲಿ ತೃಪ್ತಿ ಪಟ್ಕೊಳ್ಬೇಕಾಗುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯನ್ನ ನೋಡೋದಾದ್ರೆ ಜೆ ಡಿ ಎಸ್ ಸಂಖ್ಯೆ ಇಲ್ಲಿ ಟೋಟಲಿ ತನ್ನ ಸಂಖ್ಯಾಬಲ, ತನ್ನ ಸೀಟಿನ ಬಲ, ತನ್ನ ವರ್ಚಸ್ಸು ಎಲ್ಲವನ್ನು ಇಲ್ಲಿ ಚುನಾವಣೆಯಿಂದ ಚುನಾವಣೆಗೆ ಗಮನಿಸ್ತಾ ಬರೋದಾದ್ರೆ ತೀರಾ ಕಳ್ಕೊಳ್ತಾ ವರ್ಚಸ್ಸನ್ನು ಕಳ್ಕೊಳ್ತಾ ಬಂತು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಸಿ ಎಂ ಸಿದ್ದರಾಮಯ್ಯನವರ ಆ ಮಾತು ಕೂಡ ನಿಜ ಅಂತಾನೆ ಹೇಳ್ಬೋದು. ಜೆ ಡಿ ಎಸ್ ನಲ್ಲಿ ಇದ್ದಂತ ಸಾಕಷ್ಟು ಘಟಾನುಘಟಿ ನಾಯಕರುಗಳು, ಚೆಲುವರಾಯ ಸ್ವಾಮಿ ಆಗಿರ್ಬೋದು, ಬಾಲಕೃಷ್ಣ ಅವರಾಗಿರ್ಬೋದು, ಬಂಡಿ ಸಿದ್ದೇಗೌಡರು ಈ ಭಾಗದಲ್ಲಿ ತೆಗೆದುಕೊಂಡ್ರೆ ಬಂಡಿ ಸಿದ್ದೇಗೌಡರು, ಸೊ ರಮೇಶ್ ಬಂಡಿ ಸಿದ್ದೇಗೌಡರು, ಈ ತರ ಬಹಳ ಪ್ರತಿಷ್ಠಿತ, ಆಮೇಲೆ ಜಮೀರ್ ಅಹಮದ್ ಖಾನ್, ಈ ತರ ಒಳ್ಳೊಳ್ಳೆ ಲೀಡರ್ಗಳೆಲ್ಲ ಕಾಂಗ್ರೆಸ್ ಪಕ್ಷ ಸೇರ್ಕೊಂಡಂತ ಸಂದರ್ಭದಲ್ಲಿ ಜೆ ಡಿ ಎಸ್ಗೆ ಸಂಕಷ್ಟ ಅಲ್ಲಿಂದನೇ ಸ್ಟಾರ್ಟ್ ಆಯ್ತು ಅಂತಾನೂ ಕೂಡ ಹೇಳ್ಬೋದು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಬಿಜೆಪಿ ಕೇವಲ ಅರವತ್ತಾರು ಸೀಟ್ಗಳಿಗಷ್ಟೇ ತೃಪ್ತಿ ಪಟ್ಕೊಳ್ಳುತ್ತೆ. ಕಾಂಗ್ರೆಸ್ ಇಲ್ಲಿ ನೂರ ಮೂವತ್ತಾರು, ಬರೋಬ್ಬರಿ ನೂರ ಮೂವತ್ತಾರು ಸೀಟ್ಗಳನ್ನ ಗೆಲ್ಲುವ ಮೂಲಕ ಇಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರವನ್ನು ಸ್ಥಾಪನೆ ಮಾಡುವಲ್ಲಿ ಸೊ ತನ್ನ ಪ್ರಾಬಲ್ಯವನ್ನು ಇಲ್ಲಿ ತಾ ತೋರಿಸುತ್ತೆ. ಇನ್ನು ಜೆ ಡಿ ಎಸ್ ಕೇವಲ ಹತ್ತೊಂಬತ್ತು ಸೀಟ್ಗಳಷ್ಟೇ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ತೃಪ್ತಿ ಪಟ್ಕೊಳ್ಬೇಕಾಗುತ್ತೆ. ಅಂದ್ರೆ ಎರಡ್ ಸಾವಿರದ ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಇಷ್ಟು ಈ ಚುನಾವಣೆಯನ್ನ ನಾವು ಅಂಕಿಅಂಶ ಸಮೇತ ನೋಡೋದಾದ್ರೆ ಜೆ ಡಿ ಎಸ್ ಒಂದು ರೀತಿ ಆ ಒಂದು ಏನು ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ, ಅಂದ್ರೆ ಪ ಚುನಾವಣೆಯಿಂದ ಚುನಾವಣೆಗೆ ತನ್ನ ವರ್ಚಸ್ಸು, ಜೆ ಡಿ ಎಸ್ ನ ವರ್ಚಸ್ಸು ಕುಂದುತ್ತಾ ಬರ್ತಾ ಇರುವಂತದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಆ, ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದಾಗೆ ನಾನಿದ್ದಂಥ ಸಂದರ್ಭದಲ್ಲಿ, ಅಂದ್ರೆ ಸಿ ಎಂ ಸಿದ್ದರಾಮಯ್ಯನವರು ಅಂತ ಅಲ್ಲ, ಸಿ ಎಂ ಸಿದ್ದರಾಮಯ್ಯನವರು ಬಿಟ್ಟೋದಂತ ಸಂದರ್ಭದಲ್ಲೂ ಕೂಡ ಅಲ್ಲಿ ಒಳ್ಳೊಳ್ಳೆ ನಾಯಕರುಗಳು ಇದ್ರು. ಚೆಲುವರಾಯ ಸ್ವಾಮಿ ಆಗಿರ್ಬೋದು, ಜಮೀರ್, ಮಾಗಡಿ ಬಾಲಕೃಷ್ಣ, ಇಂತಹ ನಾಯಕರುಗಳು ಜೆ ಡಿ ಎಸ್ ಪಕ್ಷವನ್ನ ತಮ್ಮದೇ ಆದಂತ ಒಂದು ಕೊಡುಗೆ ಕೊಟ್ಟು ಕಟ್ಟಿರುವಂತಹ ನಾಯಕರುಗಳು ಇವರು. ತದನಂತರ ಸಿದ್ದರಾಮಯ್ಯನವರ ಹಾದಿ ಹಿಡಿದಂತ ಇವರೆಲ್ಲರೂ ಕೂಡ ಅದಾದ್ಮೇಲೆ ಜೆ ಡಿ ಎಸ್ಗೆ ನಾಯಕತ್ವದ ಕೊರತೆಯಾಗಿ ಏಕಾಂಗಿ ಹೋರಾಟ, ಅಲ್ಲಿ ಏನ್ ಕುಮಾರಣ್ಣನ ಏಕಾಂಗಿ ಹೋರಾಟದಿಂದಾಗಿ ಜೆ ಡಿ ಎಸ್ ಇವತ್ತು ಈ ಒಂದು ಸಂಖ್ಯೆಗೆ ಕುಸಿಯಬೇಕಾಗಿರುವಂಥದ್ದು ಅನಿವಾರ್ಯ. ಇನ್ನು ನಿಖಿಲ್ ಕುಮಾರಸ್ವಾಮಿ ಈ ಬಾರಿ ಮಿಸ್ಡ್ ಕಾಲ್ ಅಭಿಯಾನ, ಜನರೊಂದಿಗೆ ಜನತಾದಳ ಈ ಒಂದು ಅಭಿಯಾನದಿಂದ ಈ ಬಾರಿ ಏನಾದ್ರೂ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮ್ಯಾಜಿಕ್ ಆಗುತ್ತಾ ಕಾದ್ ನೋಡ್ಬೇಕು. ಯಾಕಂದ್ರೆ ಇಲ್ಲ ಅಂತ ಕೂಡ ಹೇಳೋದಕ್ಕೆ ಆಗೋದಿಲ್ಲ. ಕಾಂಗ್ರೆಸ್ ಒಂದ್ ರೀತಿ ರಾಜಕೀಯದಲ್ಲಿ ಯಾವಾಗ ಏನ್ ಬೇಕಂದ್ರೂ ಬದಲಾವಣೆ ಆಗ್ಬೋದು, ಇಲ್ಲ ಅಂತ ಹೇಳೋದಕ್ಕೆ ಸೊ ಬರೋದಿಲ್ಲ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷ ಮತ್ತೆ ಫಿನಿಕ್ಸ್ ಅಂತೆ ಎದ್ದು ಬರ್ತಾ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ Pratidhwani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.